ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ಇವತ್ತು ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲನೇದಾಗಿ ಇವತ್ತು ನಾವು ಒಂದು ಮಾಹಿತಿನ ಹಂಚ್ಕೊಳ್ಬೇಕಾಗಿದೆ. ಯಾಕಂದರೆ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಮಾಜಿ CM, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ಇವತ್ತು ಗುಂಟೂರು ಮಾರ್ಕೆಟ್ಗೆ ಬಂದು ಅಲ್ಲಿನ ರೈತರಿಗೆ ಕನಿಷ್ಠ ಒಂದು ಯಾವುದೇ ಒಂದು ಮೆಣಸಿನ್ಕಾಯಿ ಅಂದರೆ ಕನಿಷ್ಠ ಬೆಂಬಲ 12,000ದಿಂದ ಸ್ಟಾರ್ಟ್ ಆಗ್ಬೇಕಂತೇಳಿ ಅವರು ಕೂಡ ಹೋರಾಟ ಮಾಡಿದರೆ ಬಂದು ರೈತರಿಗೆ ಕೂಡ ಒಂದು ಆತ್ಮವಿಶ್ವಾಸವನ್ನು ತುಂಬಿದ್ದಾರೆ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ಇಲ್ಲಿ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ. ಓಕೆನಾ? ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ 1,25,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಆ 1,25,000 ಚೀಲಗಳಲ್ಲಿ ಮೊದಲನೇದಾಗಿ ನಾವು ತೇಜಕಾಯಿ ನೋಡೋಣ. ತೇಜಕಾಯಿ ಬಂದ್ಬಿಟ್ಟು 11ರಿಂದ 13,500 ಮಾರಾಟ ಆಗಿದೆ. ತೇಜ 11ರಿಂದ 13,500 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆನಾ? ಇನ್ನು DD ಕಾಯಿ ನೋಡೋದಾದರೆ 11ರಿಂದ 13,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. DD ಕಾಯಿ 11ರಿಂದ 13,000 ಮಾರಾಟ ಆಗಿದೆ. ಇನ್ನು ನಂಬರ್ 5 ನೋಡೋದಾದರೆ 11ರಿಂದ 13,000 ಮಾರಾಟ ಆಗಿದೆ. ನಂಬರ್ 5 11ರಿಂದ 13,000 ಮಾರಾಟ ಆಗಿದೆ. ಇನ್ನು 273 ಅಂಡ್ ಕುಬೇರ, 273 ಅಂಡ್ ಕುಬೇರ ಕಾಯಿ 9ರಿಂದ 11,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಓಕೆ, ಇನ್ನು ಸೂಪರ್ 10 ನೋಡೋದಾದರೆ 10ರಿಂದ 12,500ವರೆಗೂ ಮಾರಾಟ ಆಗಿದೆ. ಸೂಪರ್ 10 10ರಿಂದ 12,500 ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ. ಇನ್ನು 355 ಬ್ಯಾಡ್ಗಿ, 355 ಬ್ಯಾಡ್ಗಿ ನೋಡೋದಾದರೆ 9ರಿಂದ 11,500 ಮಾರಾಟ ಆಗಿದೆ. 355 ಬ್ಯಾಡ್ಗಿ 9ರಿಂದ 11,500 ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡ್ಗಿ 10ರಿಂದ 11,000 ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡ್ಗಿ 10ರಿಂದ 11,000 ಮಾರಾಟ ಆಗಿದೆ. ಇನ್ನು 2043 ಸಿಜೆಂಟಾ 11ರಿಂದ 13,000 ಮಾರಾಟ ಆಗಿದೆ. ಇನ್ನು 2043 ನಮ್ಮೂರಲ್ಲೇ ಕೊಟ್ಟಿದ್ದಾರೆ ಕೆಲವು ಮಂದಿ 11,700, 600 ಈ ರೀತಿ ಕೂಡ 2043 ಊರಲ್ಲೇ ಕೊಟ್ಬಿಟ್ಟಿದ್ದಾರೆ. ಸಿಜೆಂಟನ್ನು 11,700 ಕೂಡ ಕೊಟ್ಟಿದ್ದಾರೆ ನಮ್ಮವರು. ಓಕೆನಾ? ಇನ್ನು ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಬಂಗಾರ ಮತ್ತು ಬುಲೆಟ್ ಕಾಯಿ ಏನು ಮಾಡೋದಾದ್ರೆ 10ರಿಂದ 11,500 ಬಂಗಾರ ಮಾರಾಟ ಆದರೆ ಬುಲೆಟ್ ಕಾಯಿ 10ರಿಂದ 12,000ದವರೆಗೂ ಮಾರಾಟ ಆಗಿದೆ. ಇನ್ನು 5531 ಗುಂಟೂರು ಮಾರ್ಕೆಟಲ್ಲಿ ನೋಡೋದಾದರೆ 10ರಿಂದ 12,000ದವರೆಗೂ ಮಾರಾಟ ಆಗಿದೆ. ಸೊ ನಮ್ಮ ಹೋದ ಮಾರ್ಕೆಟಲ್ಲಿ ನಮ್ಮೂರ ಕಾಯಿ 9,000, 9,700, 10,000 ಕೆಲವು ಮಂದಿ ಹೋಗೇ ಇಲ್ಲ. 9,700, 800 ಈ ರೀತಿ ಭಾಳಷ್ಟು ಲಾಟ್ ಮಾರಾಟ ಆಗಿದೆ. ಒಳ್ಳೆ ಕಾಯಿ ಇದ್ದರೂ ಕೂಡ 9,700, 800 ಮಾಡಿದ್ದಾರೆ. ಸೊ ನಾವು ಇಲ್ಲೇನು 10ರಿಂದ 12,000 ಅಂತೀವಲ್ಲ, ಯಾವುದೋ ಒಂದು ಲಾಟ್ 12,000 ಹೋಗಿರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಆಗಿರುತ್ತೆ. ಭಾಳಷ್ಟು ಜನದ ಕಾಯಿ ನಮಗೆ 9,700, 800 ಈ ರೀತಿನೇ 10,000 ಒಳಗಿನ ಮಾರಾಟ ಆಗ್ತಾ ಇದೆಯೋ ಪ್ರಸ್ತುತ ಮಾರ್ಕೆಟ್ಗಳಲ್ಲಿ. ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯ್ತು. ಈಗ ನೆಕ್ಸ್ಟ್ ನಾವು ಕಮ್ಮ ಮಾರ್ಕೆಟ್ ಹೋಗೋಣ. ಸೊ ಇವತ್ತು ಕಮ್ಮ ಮಾರ್ಕೆಟ್ಗೆ 60,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಾವು ನೋಡೋದಾದ್ರೆ ತೇಜ ಬೆಸ್ಟ್ ಕಾಯಿ ಬಂದ್ಬಿಟ್ಟು 14,000 ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಬೆಸ್ಟು ಕಮ್ಮ ಮಾರ್ಕೆಟಲ್ಲಿ 14,000 ಮಾರಾಟ ಆಗಿದೆ. ಇನ್ನು ತೇಜ ಮೀಡಿಯಂ ಕಾಯಿ ಬಂದ್ಬಿಟ್ಟು 13ರಿಂದ 13,500 ಮಾರಾಟ ಆಗಿದೆ. ಮೀಡಿಯಂ 13,000, 13,200, 300, 400, 500 ಈ ರೀತಿ ಮಾರಾಟ ಆಗಿದ್ದಾವೆ. 13,500 ಹೈಯೆಸ್ಟ್ ಪ್ರೈಸು ಮೀಡಿಯಂ ಕಾಯಿ ಇದು ತೇಜ, ಅದು ಕಮ್ಮ ಮಾರ್ಕೆಟಲ್ಲಿ. ಓಕೆ, ಈಗ ನೆಕ್ಸ್ಟ್ ನಾವು ವಾರಂಗಲ್ ಮಾರ್ಕೆಟ್ ಹೋಗೋಣ. ಸೊ ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು 4,500 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಕಾಯಿ ನೋಡೋದಾದರೆ 12ರಿಂದ 13,400ವರೆಗೂ ಮಾರಾಟ ಆಗಿದೆ. 13,400ವರೆಗೂ ಮಾರಾಟ ಆಗಿದೆ ತೇಜ ಕಾಯಿ ವಾರಂಗಲ್ ಮಾರ್ಕೆಟಲ್ಲಿ. ಇನ್ನು ದೀಪಿಕಾ ಕಾಯಿ 15ರಿಂದ 16,000 ಮಾರಾಟ ಆಗಿದೆ. ಇನ್ನು 5531, 5531 ಬಂದ್ಬಿಟ್ಟು 9,500ರಿಂದ ಹಿಡಿದು 11,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು 2043 ವಾರಂಗಲ್ ಮಾರ್ಕೆಟಲ್ಲಿ 14,000 ಮಾರಾಟ ಆಗಿದೆ. ನೋಡಿ, 14,000ದವರೆಗೂ ಮಾರಾಟ ಆಗಿದೆ 2043 ಸಿಜೆಂಟಾ. ಇನ್ನು ತೇಜಕಾಯಿ ಜಾಸ್ತಿ ಮಾರಾಟ ಆಗಿರೋದು ಕಮ್ಮ ಮಾರ್ಕೆಟಲ್ಲಿ 14,000ಕ್ಕೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ಕಮ್ಮ, ಗುಂಟೂರು, ವಾರಂಗಲ್ ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.